ಈಗ ಈ ಪುಸ್ತಕದ ಒಂದು ಪರಿಚಯವನ್ನು ಮಾಡಿಸ್ಕೊಡ್ತಾ ಇದ್ದಾರೆ ಹಿರಿಯ ಪತ್ರಕರ್ತರಾದಂಥ ಕುಮಾರ ರೈತ ಅವರು.
ಕೆಲವೊಮ್ಮೆ ಎನರ್ಜಿ ಅನ್ನೋದು ಕೆಲವು ಸ್ಥಳಗಳಿಂದ, ಕೆಲವು ವ್ಯಕ್ತಿಗಳಿಂದ ಬರುತ್ತೆ ಅಂತ ನಾನು ಭಾವಿಸ್ತೇನೆ. ಕೃಪಾಕರ ಮತ್ತು ಸೇನಾನಿ ಇಬ್ಬರು ಇರೋದು ಕೂಡ ನಮಗೊಂದು ಎನರ್ಜಿಯನ್ನು ತಂದು ಕೊಟ್ಟಿದೆ. ಇದು ಎನ್ವೈರ್ಮೆಂಟಲ್ ಎನರ್ಜಿ. ಅವರ ಉಪಸ್ಥಿತಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಪುಸ್ತಕ ಪರಿಚಯ, ಅದರಲ್ಲೂ ಕೂಡ ನನಗೆ ಭಾಳ ಆಸಕ್ತಿ ಇರತಕ್ಕಂಥ ವನ್ಯಜೀವನದ ಬಗ್ಗೆ ಕೆ ಎಸ್ ಸಿದ್ದರಾಜ್ ಅವರು, ಅವ್ರನ್ನ ಸಿದ್ದು ಪಿನಾಕಿ ಅಂತಲೇ ಈ ಪತ್ರಿಕೋದ್ಯಮದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಮುಖ್ಯವಾಗಿ ನಾನು ಇಲ್ಲಿ ಸ್ಥೂಲವಾಗಿ ಹೇಳಬೇಕಾಗಿರೋದು ಅಂತಂದರೆ, ಬೆಂಗಳೂರು ನಗರದಲ್ಲಿ, ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಇರತಕ್ಕಂಥ ಅನೇಕ ಯೂತ್ಸು ಮತ್ತು ಮಧ್ಯಮ ವಯಸ್ಕರು ವಾರಾಂತ್ಯ ಆಗಲಿ ಅಥವಾ ಒಂದೆರಡು ಮೂರು ದಿನ ರಜೆಗಳು ಸಿಕ್ಕಿದ್ರೆ ಚಾರಣ ಹೋಗೋದು, ಕಾಡಿಗೆ ಹೋಗೋದು ಮತ್ತು ಬೆಟ್ಟಗುಡ್ಡಗಳಲ್ಲಿ ಸ್ಟೇ ಮಾಡೋದು, ಈ ಕಾರ್ಯಗಳನ್ನು ಮಾಡ್ತಿರ್ತಾರೆ. ಮತ್ತು ಪರಿಸರದ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ವಹಿಸಿದ್ದಾರೆ. ಅದನ್ನು ನಾನು ಗಮನಿಸ್ತಾ ಬಂದಿದ್ದೀನಿ. ಯಾಕೆ ಕಾರಣ ಅಂತಂದರೆ, ಬೆಂಗಳೂರು ಏನಿದೆ ಅದು ಕೊಡುವ ಒತ್ತಡ ಏನಿದೆ, ಸಂಪಾದನೆ ಒಂದು ಕಡೆ, ಅದ್ರ ಜೊತೆಗೆ ಗಿಫ್ಟಾಗಿ ಬರುವಂಥದ್ದು ಒತ್ತಡ. ಈ ಒತ್ತಡ ಯಾವುದರಿಂದ? ದೈನಂದಿನ ಜೀವನದ ಒಂದು, ನಾವು ಮನೆಯಿಂದ ಆಚೆ ಹೊಸಲು ದಾಟಿದ್ರಿಂದಲೇ ಟ್ರಾಫಿಕ್ ಶುರುವಾಗುತ್ತೆ, ಆಫೀಸ್ ತಲುಪುವವರೆಗೂ ಟ್ರಾಫಿಕ್ಕೆ, ರೋಡ್ ರೇಜು, ಅದರದ್ದು ಮಾನಸಿಕ ಒತ್ತಡ, ಮತ್ತು ಇನ್ನೊಂದು ಪೊಲ್ಯೂಷನ್ನು, ಅದರದ್ದು ಒತ್ತಡ, ಮತ್ತು ಕಚೇರಿಯ ಒತ್ತಡ. ಕಚೇರಿಯಲ್ಲಿ ಟಾರ್ಗೆಟ್ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ, ಬೆಂಗಳೂರು ನಗರದಲ್ಲಿರತಕ್ಕಂಥ ಪ್ರತಿಯೊಬ್ಬ ಎಂಪ್ಲಾಯಿಗೂ ಕೂಡ, ಅದು ಯಾವುದೇ ಥರದ ಎಂಪ್ಲಾಯ್ ಆಗಿರಲಿ, ಒಂದು ಟಾರ್ಗೆಟ್ ಅಂತ ಇರುತ್ತೆ. ಆ ಟಾರ್ಗೆಟನ್ನು ರೀಚ್ ಮಾಡೋದಕ್ಕೋಸ್ಕರ ಒತ್ತಡ. ಇದನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಕಾಡುಗಳತ್ತ ಧಾವಿಸ್ತಾರೆ. ಇಲ್ಲಿ ಎಲ್ಲರೂ ಅಲ್ಲ, ಈಗ ಮೋಜಿ ಮಸ್ತು ಮಾಡಿ ಮಾಡುವಂಥವ್ರು ಇದ್ದಾರೆ ಕಾಡುಗಳಿಗೆ ಹೋಗಿ, ಆದರೆ ಅಂಥವ್ರ ಸಂಖ್ಯೆ ಕಡಿಮೆ. ನಮಗೆ ಕಾಡಿಗೆ ಹೋಗೋವ್ರಿಗೆ ಸಂಖ್ಯೆಯನ್ನು ಹೋಲಿಸಿದರೆ ಭಾಳ ವಿರಳ ಅಂಥವ್ರು. ಈ ಉಳಿದವರೆಲ್ಲ ಏನಾದ್ರೂ ಏನಾದರೂ ಒಂದು ಮಾಡಬೇಕು ಅನ್ನೋಂಥ ತುಡ್ತಾ ಇರುವಂಥವ್ರು. ಸಿದ್ದು ಪಿನಾಕಿಯವರು ಕೂಡ ನಾನು ಗುರುತಿಸಿದ ಹಾಗೆ ಎಲ್ಲಿ ಸಮಯ, ಸಂದರ್ಭ ಮತ್ತು ಯಾವುದೇ ಅವಕಾಶ ಸಿಕ್ಕಿದ್ರು, ರಜೆ ಸಿಕ್ಕಿದ್ರು ಕೂಡ ಧಾವಿಸೋದು ಕಾಡಿಗೆ. ಅದು ಕರ್ನಾಟಕದ ಬೇರೆ ಬೇರೆ ಕಾಡುಗಳಿಗೆ ಹೋಗೋದನ್ನು ಮತ್ತು ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಬುಡಕಟ್ಟು ಜನಾಂಗದವ್ರನ್ನ ಮಾತಾಡ್ಸೋದನ್ನು ಮತ್ತು ಅರಣ್ಯ ಇಲಾಖೆಯ ನೌಕರರನ್ನು ಮಾತಾಡ್ಸೋದನ್ನು, ಅದನ್ನು ಈ ಪುಸ್ತಕದಲ್ಲಿ ಮುನ್ನುಡಿನಲ್ಲಿ ಕೃಪಾಕರ ಸೇನಾನಿಯವರು ಅದನ್ನು ಭಾಳ ಸ್ಥೂಲವಾಗಿ ಅದನ್ನು ಗುರುತಿಸಿದ್ದಾರೆ.
ಬುಡಕಟ್ಟು ಜನಾಂಗಗಳು ಮತ್ತು ತಳಹಂತದ ಅರಣ್ಯ ಇಲಾಖೆಯ ನೌಕರರನ್ನು ಸಿದ್ದು ಪಿನಾಕಿ ಮಾತಾಡಿಸಿ ಈ ದಾಖಲೀಕರಣವನ್ನು ಮಾಡಿರುವಂಥದ್ದು. ಇವರು ಇಲ್ಲಿ ಭಾಳ ಗಮನಾರ್ಹವಾಗಿ ಕಾಣೋದು, ಈ ಪತ್ರಕರ್ತ ಅಂದ ಕೂಡಲೇ ಏನು ಮಾಡ್ತಾರೆ, ಇಲ್ಲ ಅರಣ್ಯ ಇಲಾಖೆಯವ್ರನ್ನ ವಿಲನ್ ಥರ ನೋಡ್ತಾರೆ, ಇಲ್ಲ ಗ್ರಾಮಸ್ಥರನ್ನ ವಿಲನ್ ಥರ ನೋಡ್ತಾರೆ, ಇಲ್ಲ ಸರ್ಕಾರನ ವಿಲನ್ ಥರ ನೋಡ್ತಾರೆ. ಸಿದ್ದು ಪಿನಾಕಿ ಇಲ್ಲಿ ಯಾರನ್ನೂ ಕೂಡ ವಿಲನ್ ಆಗಿ ಚಿತ್ರಿಸಿಲ್ಲ. ಇದು ಭಾಳ ನನಗೆ ವಿಶೇಷ ಅನ್ನಿಸ್ತು. ಎಲ್ಲರೂ ಹೇಗೆ ಸಂದರ್ಭದ ಶಿಶುಗಳಾಗ್ತಾರೆ. ಈಗಿನ ಟೈಗರ್ ಕೂಡ, ಟೈಗರನ್ನು ಕೂಡ ಅವರು ವಿಲನ್ ಅನ್ನೋ ಥರ ನೋಡಿಲ್ಲ. ಹೆಂಗೆ ಸಾಂದರ್ಭಿಕ ಶಿಶುಗಳು, ಈಗ ಹೆಂಗೆ ಸಂದರ್ಭ ಅನ್ನೋದು ಬರುತ್ತೆ. ಅರಣ್ಯಾಧಿಕಾರಿಗಳ ಮೇಲೆ ಇರತಕ್ಕಂಥ ಒಂದು ಒತ್ತಡ, ಅವ್ರ ಮೇಲೆ ಈ ಕಡೆ ಗ್ರಾಮಸ್ಥರು ತುಂಬ ಒತ್ತಡ ಇರ್ತಾರೆ, ಸರ್ಕಾರ ಒತ್ತಡ ಇರುತ್ತೆ, ಮತ್ತು ಇಲ್ಲಿ ಅರಣ್ಯ ಭವನದಲ್ಲಿ ಕುಳಿತಿರತಕ್ಕಂಥ ಅಧಿಕಾರಿಗಳು ಕೂಡ ಅವ್ರ ಮೇಲೆ ಒತ್ತಡವನ್ನು ಹೇರ್ತಾರೆ. ಈ ಒತ್ತಡದ ನಡುವೆ ಹೆಂಗೆ ಕೆಲಸ ಕಾರ್ಯಗಳಾಗ್ತದೆ ಅನ್ನೋದನ್ನು ಭಾಳ ವಿವರವಾಗಿ ಕಣ್ಣಿಗೆ ಕಟ್ಟುವ ಹಾಗೆ ಇವರ ಒಂದು ಚಿತ್ರಕ ಭಾಷೆ ಅಂತಂದರೆ ನಮ್ಮ ಕಣ್ಣೆದುರಿಗೆ ನಡೀತಾ ಇದೆಯೇನೋ ಅನ್ನೋ ಥರ ಇಷ್ಟು ವಿವರವಾಗಿ ಇದರಲ್ಲಿ ದಾಖಲಿಸಿದ್ದಾರೆ. ಮತ್ತು ಡಾಕ್ಯುಮೆಂಟೇಷನ್ಸು ನಮಗೆ ಇದರಲ್ಲಿ ಮ್ಯಾನಿಟರ್ಗಳು ಹೇಗಾಗ್ತವೆ, ಯಾವ ಥರ ಆಯಿತು, ಅದರ ಪರಿಸ್ಥಿತಿ ಏನು, ಬೇರೆ ಬೇರೆದು ಅವ್ರದ್ದು ಒಂದೇ ಒಂದು ನಿರ್ದಿಷ್ಟವಾದಂಥ ಮ್ಯಾನೇಟರ್ಗಳ ಬಗ್ಗೆ ಬರೆದಿಲ್ಲ, ಬೇರೆ ಬೇರೆ ಮ್ಯಾನೇಟರ್ಗಳ ಬಗ್ಗೆ, ಅಲ್ಲಿನ ಕಾಡಿನ ಪರಿಸರದ ಬಗ್ಗೆ, ಅದು ಹೇಗೆ ಅಂಥ ಪರಿಸ್ಥಿತಿ ಉಂಟಾಯಿತು ಅನ್ನೋದ್ರ ಬಗ್ಗೆ ಭಾಳ ಚೆನ್ನಾಗಿ ಚಿತ್ರಿಸಿದ್ದಾರೆ. ನನಗಂತೂ ತುಂಬ ಓದಿ ಖುಷಿಯಾಯಿತು. ನೀವುಗಳು ಕೂಡ ಈ ಪುಸ್ತಕವನ್ನು ಓದಬೇಕು ಅಂತ ನಾನು ಶಿಫಾರಸು ಮಾಡ್ತೇನೆ. ಧನ್ಯವಾದಗಳು.
ವನ್ಯಜೀವಿ ಅಷ್ಟೇ ಅಲ್ಲ, ವನ್ಯಜೀವನ ಕೂಡ ತುಂಬ ಮಹತ್ವದ್ದು ಅನ್ನೋ ಬಗ್ಗೆ ಈ ಕೃತಿಯ ಬಗ್ಗೆ ಪರಿಚಯ ಮಾಡಿದಂಥ ಕುಮಾರ್ ರೈತ್ ಅವರಿಗೆ ಧನ್ಯವಾದಗಳು. ಈಗ ಇನ್ನೋರ್ವ ಹಿರಿಯ ಪತ್ರಕರ್ತರಾದಂಥ ವಿನೋದ್ ನಾಯಕ್ ಸರ್ ಅವರು ಮಾತಾಡಬೇಕಾಗಿ ವಿನಂತಿ. Please sir.
ನಾವೆಲ್ಲ ಕೃಪಾಕರ್ ಸೇನಾನಿ ಸರ್ ಮಾತು ಕೇಳಕ್ಕೆ ಬಂದಿದ್ದೀವಿ. ಅವರ ಒಡನಾಟ ಮೈಸೂರಿಂದನೂ ಇತ್ತು ನಮಗೆ. ಲಿಂಗರಾಜು ಸರ್ ಇದ್ದಾರೆ, ಬ ನಮ್ಮ ಹರ್ಷಭವನವ್ರು ಇದ್ದಾರೆ, ಎಲ್ಲ ಒಳ್ಳೊಳ್ಳೆ ಆಫೀಸರ್ಸು, ಒಳ್ಳೊಳ್ಳೆ ತಜ್ಞರು ಎಲ್ಲರೂ ಒಟ್ಟಿಗೆ ಇರುವಂತಹ ಜಾಗ ಇದು. ಇಲ್ಲಿ ಒಂದು ನಾನು ಮಾತಾಡೋಂಥದ್ದು ಏನೂ ಇಲ್ಲ. ಈ ಜರ್ನಲಿಸ್ಟ್ಗಳದ್ದು ಏನು ಕಾಂಟ್ರಿಬ್ಯೂಟ್ ಮಾಡಬಹುದು ಅಂತ ಅನ್ನೋದು ಏನಾಗುತ್ತೆ, ನಾವು ಜರ್ನಲಿಸ್ಟ್ಗಳಂದರೆ ಬರೀ ಡೈಲಿ ನ್ಯೂಸ್ ರಿಪೋರ್ಟ್ ಮಾಡೋದು, ಮನೆಗೆ ಹೋಗೋದು, ಸುದ್ದಿ ಬರೆಯೋದು, ಮನೆಗೆ ಹೋಗೋದು, ಅವ್ರದ್ದು ರಿಯಾಕ್ಷನ್ ಇವ್ರದ್ದು ರಿಯಾಕ್ಷನ್ ತೊಗೊಳ್ಳೋದು, ಮನೆಗೆ ಹೋಗೋದು ಅಷ್ಟೇ ಮಾಡ್ತಾ ಇರ್ತೀವಿ. ಆ್ಯಕ್ಚುಲಿ ಒಬ್ಬ ಜರ್ನಲಿಸ್ಟು ಸ್ವಲ್ಪ ಅಂದರೆ ಯಾವುದಾದ್ರು ಒಂದು ವಿಷಯದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡು ಸ್ವಲ್ಪ ಹೆಚ್ಚು ಅಧ್ಯಯನ ಕಡೆಗೆ ಹೋಗಿ ಆ ಸಬ್ಜೆಕ್ಟ್ ಮೇಲೆ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಅದು ಸ್ವಲ್ಪ ಬೇರೆ ಥರದ್ದೇ ತೂಕ ತೊಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡುತ್ತದು. ಸೊ ಆ ಥರದ್ದು ಒಂದು ಅಧ್ಯಯನದ ಕಡೆಗೆ ಸಿದ್ದು ಇದ್ದಾರೆ. ಹಾಗಾಗಿ ನಾನು ಸಿದ್ದುವನ್ನು ತುಂಬ ಭಾಳ ವರ್ಷಗಳಿಂದ ನನಗೆ ಪರಿಚಯ. ಅವರು ಕಾಡು, ಅವ್ರು ಹೆಂಗೆ ಕಾಡು ಸುತ್ತಾರೆ, ಕಾಡಿಗೆ ಹೋದಾಗ ಏನೇನು ಮಾಡ್ತಾರೆ, ಕಾಡಲ್ಲಿ ಅವ್ರಿಗೇನು ಯಾವ ರೀತಿ ಇಶ್ಯೂಸ್ಗಳನ್ನ ನೋಡ್ತಾರೆ ಅಂತ ಅನ್ನೋದು. ಹಾಗಾಗಿ ಪತ್ರಕರ್ತ ಅಂತಂದರೆ ಬರೀ ಸು ನ್ಯೂಸ್ ರಿಪೋರ್ಟಿಂಗ್ ಒಂದೇ ಅಲ್ಲ, ಅದಕ್ಕಿಂತ ಮೀ ಮೀರಿ ಸುದ್ದಿಗಳನ್ನು ನೋಡಿಕೊಂಡು ಯಾವುದೋ ಒಂದು ವಿಷಯದಲ್ಲಿ ಪರಿಣಿತನಾಗೋದು ಭಾಳ ಇಂಪಾರ್ಟೆಂಟು. ಸೊ ನಾವು ಭಾಳಷ್ಟು ನಾನಂದರೆ ನಾನು ಬೆಂಗಳೂರಿಗೆ ಬಂದಮೇಲೆ ಸಾಕಷ್ಟು ಮೀಡಿಯಾ ವರ್ಕ್ಶಾಪ್ಸ್ಗಳನ್ನ ಮಾಡ್ತಾಯಿದ್ದೆ. ಈ ನಮ್ಮ forest ಡಿಪಾರ್ಟ್ಮೆಂಟ್ಗೂ ಮಾಧ್ಯಮಕ್ಕೂ ಬಹಳ ದೊಡ್ಡ ಕಂದಕ ಇತ್ತು, ಇದೆ ಈಗಲೂ. ಸೊ ಅದನ್ನು ನಾನು ಸ್ವಲ್ಪ ಪ್ಯಾಚಪ್ ಮಾಡಬೇಕು. ಯಾಕಂತಂದರೆ ಇಲ್ಲಿ ಕಾಡು ಅಂತಂದರೆ ಅದೊಂದು ಇದಂತಲ್ಲ, ಏನಂತ ಹೇಳ್ತಾರೆ, ಅದು forest ಡಿಪಾರ್ಟ್ಮೆಂಟ್ ಅವ್ರು ಮಾತ್ರ ಕಾಯಬೇಕು, ಅದ್ರದ್ದು ಮಾತ್ರ ಕೆಲಸ ಅಂತಲ್ಲ. ನಾವೆಲ್ಲ ನೀರು ಕುಡಿತಾ ಇರೋದು ಕಾಡಿಂದನೇ. ಸೊ ನಮಗೆ ನಾಳೆ ಬೆಳಗ್ಗೆ ನೀರು ಬರ್ತಾ ಇಲ್ಲ ಅಂತಂದರೆ ನಾವು ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಬೈತೀವಿ. ನಾವು ಆ್ಯಕ್ಚುಲಿ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಬೈಬಾರ್ದು. ನೀರು ಬರ್ತಾ ಇಲ್ಲ ಅಂದರೆ ನಾವು forest ಡಿಪಾರ್ಟ್ಮೆಂಟಿಗೆ ಕೇಳಬೇಕು. ಯಾಕಂತಂದರೆ ಅವರು ಪ್ರೊಟೆಕ್ಟ್ ಮಾಡ್ತಿರೋದಲ್ಲಿ. ಸೊ ನಾವು ಅವರು ಅಂದರೆ ಅವ್ರು ಕಾಯ್ತಾ ಇರೋ ಕಾಡು ಎಲ್ರಿಗೂ ಒಳ್ಳೇದಾಗಲಿ ಅಂತಂದ್ಬಿಟ್ಟು, ಅದು ಯಾರೋ ಒಂದು ಹುಲಿಗೋ ಆನೆಗೋ ಅಥವಾ forest ಡಿಪಾರ್ಟ್ಮೆಂಟ್ ಅವ್ರ ಪ್ರಾಪರ್ಟಿ ಅಲ್ಲ ಅದು. ಅದನ್ನು ಉಳಿಸ್ಬೇಕಾಗಿರೋದು ಅಥವಾ ಅದ್ರ ಬಗ್ಗೆ ಬರೀಬೇಕಾಗಿರೋದು ನಮ್ಮೆಲ್ಲ ಜರ್ನಲಿಸ್ಟ್ಗಳದ್ದು ಕರ್ತವ್ಯ. ಈ ಕೆಲವೊಂದು ಭಾಳ ಭಾಳ ಇಂಪಾರ್ಟೆಂಟ್ ಕ್ಷೇತ್ರಗಳಂತ ಯಾವ್ದು ಇರ್ತವೆ ಅಂದರೆ ಮಾಧ್ಯಮ ಗಮನ ಹರಿಸ್ಬೇಕಾಗಿರುವಂತಹ ಕ್ಷೇತ್ರಗಳು, ಅದರಲ್ಲಿ ಪರಿಸರ, ವನ್ಯಜೀವಿ, ಕಾಡು, ನದಿ, ಬೆಟ್ಟ, ಗುಡ್ಡ ಇವೆಲ್ಲವೂ ಭಾಳ ಇಂಪಾರ್ಟೆಂಟು. ಸೊ ಹಾಗಾಗಿ ಇದೇನು ಅವರು ಬರೆದಿದ್ದಾರೆ ಪುಸ್ತಕ, ಅದೇ ಥರದ ವಿಚಾರಗಳ ಮೇಲೆ ಬೆಳಕು ಚೆಲ್ಲುತ್ತೆ. ಒಂದು ಅಧ್ಯಯನಪೂರ್ಣ ಕೃತಿ ಅದು. ಸೊ ಭಾಳ ಇಂಪಾರ್ಟೆಂಟ್ ಪುಸ್ತಕ ಅದು. ಸೊ ದಯವಿಟ್ಟು ಎಲ್ಲ ಓದಿ. ಸೊ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ ಸರ್. Thank you.
ಈಗ ನಿರೀಕ್ಷೆಯಂತೆ ಪುಸ್ತಕ ಬಿಡುಗಡೆಯನ್ನು ಮಾಡ್ತಿದ್ವಿ.
ಎಲ್ರಿಗೂ ನಮಸ್ಕಾರ. ನನ್ನ ಸಹೋದರ ಸ್ವರೂಪವಾದಂಥ ಹರ್ಷಭಾನು ಸರು, ಲಿಂಗರಾಜು ಸರು, ವಿನೋದ್ ಸರ್ ಬಂದಿದ್ದಾರೆ. ಅದಕ್ಕಿಂತ ಹೆಚ್ಚಿನಾಗಿ ನನಗೆ ಯಾವಾಗಲೂ ಕೃಪಾಕರ್ ಸರ್ ಜೈನ ಸೇನೆ ಅಂತಂದರೆ ನನಗೊಂಥರ ಅದು ಎಮೋಷನ್. ಅದು ಅದು ಬರೀ ಮಾತಲ್ಲ, ಅದು ವರ್ಡಲ್ಲೂ ಹೇಳೋದಕ್ಕಾಗಲ್ಲ. ಯಾಕೆಂದರೆ ನಾನು ಕಾಲೇಜ್ ಡೇಸಿದ್ದನು ಅವ್ರನ್ನ ತುಂಬ ಫಾಲೋ ಮಾಡ್ಕೊಂಡು ಬಂದವನು. ಸೊ ಫಸ್ಟು ನಾನು ಈ ಬುಕ್ ಬರೆದಾಗ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ, ಯಾರ ಹತ್ರ ಮುನ್ನುಡಿ ಬರೆಸ್ಬೇಕು, ಕೃಪಾಕರ್ ಸೇನಾನಿನೇ ಬರೀಬೇಕು, ಅದೊಂಥರ ಅವ್ರು ಬರೆದ್ರೆ ನನಗೆ ಸಮಾಧಾನ, ಬರ್ಸ್ಬೇಕು ಅಂತೇಳಿ ಒಂದು ಎಲ್ಲ ಕಂಪ್ಲೀಟ್ ಮಾಡಿದ್ದೆ. ಬರೆದ ಮೇಲೆ ಸರ್ಗೊಂದು ಪರ್ಮಿಷನ್ ತೊಗೊಳ್ಳೋಣ, ಕೇಳೋಣಪ್ಪ ಅಂತ ಹೇಳ್ಬಿಟ್ಟಿದ್ದೇನೆ. ಫೋನ್ ತೊಗೊಂಡೆ, ನಂಬರ್ ಹೋಗ್ಬಿಡ್ತು. ಅದ್ರ ಕೆಲವೇ ಮೂರು ದಿವಸದ ಹಿಂದೆ ಒಂದು ನಾಗರಹೊಳೆಯಲ್ಲಿ ಒಂದು ಬ್ಲ್ಯಾಕ್ ಲೆಪರ್ಡ್ ಮರಿ ಹಾಕಿತ್ತು ಸರ್. ನಮ್ಮ ರೇಂಜ್ ಆಫೀಸ್ ಎದುರುಗಡೆನೇ ಅದು ತುಂಬ ಓಡಾಡ್ತಾ ಇರ್ತವೆ. ಸೊ ನಾನು, ನನ್ನ ವೈಫು, ನನ್ನ ಮಗ ಅದರಿಂದ ಬಿದ್ದಿದ್ದು. ಅವತ್ತು ಅದು ಮರಿ ಮರದ ಮೇಲೆ ಬಂದು ಕೂತಿತ್ತು ತಾಯಿ ಜೊತೆ. ಸೊ ಆ ಗಡಿಬಿಡಿನಲ್ಲಿ ಫೋನೆಲ್ಲ ಬೀಳಿಸ್ಕೊಂಡ್ಬಿಟ್ಟಿದ್ದೀನಿ. ಸೊ ಇನ್ನೇನು ಮಾಡೋದು ಅಂತೇಳಿ ವಿನೋದ್ ಸರ್ಗೆ ಫೋನ್ ಮಾಡಿದೆ, sir number Krupakar sir number ಕಳಿಸ್ಕೊಡಿ ಸರ್ ಅಂತ ಕಳಿಸ್ಕೊಟ್ರು. ಸೊ ನಾನು ಒಂದು ಫೈನ್ ಡೇ ಸರ್ಗೆ ಟೈಪ್ ಮಾಡಿದೆ, ಇಂಗ್ಲೀಷಲ್ಲೇ ಟೈಪ್ ಮಾಡಿದೆ. ಸರ್ ಹಿಂಗೆ ನಂಗೊಂದು wildlife ಅನುಭವದ ಬಗ್ಗೆ ಪುಸ್ತಕ ಬರೆದಿದ್ದೀನಿ, ಒಂದು ದಯವಿಟ್ಟು ಒಂದು ಮುನ್ನುಡಿ ಬರ್ಕೊಡಿ ಸರ್ ಅಂತ.
ಬರೆದು ನನ್ನ ಹಾಗೆ ಇಟ್ಟೆ. ನಮ್ಮದು ಜರ್ನಲಿಸ್ಟು ಇನ್ಸ್ಟಿಂಕ್ಟ್ ಹೆಂಗೆ ಅಂತಂದರೆ, ಡೆಸ್ಕಲ್ಲಿ ಕೂತಿರ್ತೀವಿ, ಮಿನಿಸ್ಟ್ರದ್ದು ಬೈಟ್ ಬರುತ್ತೆ, ಸಿ ಎಮ್ ಬೈಟ್ ಬರುತ್ತೆ, ನೋಡ್ರಪ್ಪ ಬಂದಿದೆ ಬೈಟ್ ತೊಗೊಳ್ರಪ್ಪ ಅಂತ ಅಂದ್ಬಿಡ್ತೀವಿ. ಬಟ್ ನಾನು ಅವತ್ತು ಹೆಂಗೆ ಅಂದರೆ ಒಲೆ ಒಲೆ ಮೇಲೆ ಇಟ್ಟು ಹಾಲು ಥರ ಆಗ್ಬಿಟ್ಟಿದ್ದೆ. ಸರ್ ನೋಡಿದ್ರ? ನೋಡಲಿಲ್ಲ. ನೋಡಿದ್ರ? ಹಾಂ, ಬ್ಲೂ ಟಿಕ್. ಅದು ಇನ್ನೂ ತಮಾಷೆ ಅಂದರೆ ಸರ್ದು ಬ್ಲೂ ಟಿಕ್ ಬರಲ್ಲ, ಅದು ನಾರ್ಮಲಾಗಿ ಟಿಕ್ಕು. ಸೊ ನಮ್ಮದು ಏನಂತಂದರೆ ಏನು, ಅವ್ರು ಇಂಡ್ಯಾದಲ್ಲಿ ಇದ್ದರೆ ನೋಡಿರ್ತಾರೆ, ನಮ್ಮದೇನು ಬರೀ ಮಂಡ್ಯ, ಮೈಸೂರು, ಬಂಡೀಪುರ, ಈ ಕಡೆ ಸುಲ್ತಾನ್ ಬರಿ, ಈ ಕಡೆ ಮಸಿನಗುಡಿ, ಇಷ್ಟೇ ಓಡಾಟ. ಬಟ್ ಸರ್ದು ಹಂಗಲ್ಲ, ಅವ್ರು ಇಲ್ಲಿರ್ತಾರೋ, ನಾಳೆ ಲಂಡನ್ಲಿ ಇರ್ತಾರೋ ಅಥವಾ ಸೌತ್ ಆಫ್ರಿಕಾದಲ್ಲಿ ಇರ್ತಾರೋ ನನಗೊಂದು ಗೊತ್ತಿಲ್ಲ. ಸೊ ಎರಡು ದಿನ ಆಯಿತು, ಸರ್ದಿಂದ ಒಂದು ಏನೂ ರಿಪ್ಲೈ ಬಂದಿರಲಿಲ್ಲ. ಸರ್ ನಾನು ಆಗ ವಿಧಾನಸೌಧ ವಿಧಾನಸೌಧದಲ್ಲಿದ್ದೆ, ಬೀಟಲ್ಲಿದ್ದೆ. ಸರ್ ಒಂದು ಮೆಸೇಜ್ ಹಾಕಿದರು, ಸಿದ್ದು ಸಂಜೆ ಮಾತನಾಡಿ ಪ್ಲೀಸ್ ಅಂತ. ನನಗೆ ಎಷ್ಟು ಖುಷಿ ಆಗ್ಬಿಡ್ತು ಅಂತಂದರೆ, ಸರ್ ರಿಪ್ಲೈ ಕನ್ನಡದಲ್ಲೇ ಬರೆದಿದ್ರು, ಕನ್ನಡದಲ್ಲೇ ಸಂಜೆ ಮಾತನಾಡೋಣ ಸಿದ್ದು ಅಂತಂದ್ರೆ. ನಾನು ಅಲ್ಲಿಂದ ನನ್ನ ವೈಫಿಗೆ ಫೋನ್ ಮಾಡಿದೆ, ನೋಡೆ ಹಿಂಗೆ ಸರು ಮೆಸೇಜ್ ಮಾಡಿದ್ದಾರೆ ಅಂತ. ಅವಳೊಂದು ಅಷ್ಟೊಂದು ಯಾಕೆ ಎಕ್ಸೈಟ್ ಆಗ್ತಾಯಿದ್ದಾರೆ, ನಿಧಾನಕ್ಕೆ ಮಾತಾಡಿ. ಆಯಿತು, ಮತ್ತೆ ಒಂದು ಎರಡು ದಿನ ಆಯಿತು, ಸರ್ದೇನಿಲ್ಲ. ನನಗೆ ಗೊತ್ತಿತ್ತು ಸರ್ ಏನೊಂದು ರಿಪ್ಲೈ ಮಾಡ್ತಾರೆ ಅಂತೇಳಿ. ಅವತ್ತು ಶನಿವಾರ ನಾನು ಮತ್ತು ಕಾರ್ತಿಕ್ಕು ಮಧುಮಲೈನಲ್ಲಿ ಕೂತಿದ್ವಿ. ನಮ್ಮ ಎಲಿಫೆಂಟ್ ವಿಸ್ಪರರು ಬೊಮ್ಮನ್ ಮತ್ತು ಬೆಳ್ಳಿ ಅವ್ರನ್ನ ಮಾತಾಡಿಸ್ಕೊಂಡು ನಾನು ಕಾರ್ತಿಕ್ ಇಬ್ಬರು ಅಲ್ಲಿ ಕೂತಿದ್ವಿ. ಒಂದೊಂದು ಊಟ ಮಾಡಿರಲಿಲ್ಲ, ಒಂದು ಎರಡೂವರೆ ಮೂರು ಗಂಟೆ ಆಗ್ಬಿಟ್ಟಿತ್ತು, ಊಟ ಮಾಡಿರಲಿಲ್ಲ. ಬಾ ಕಾರ್ತಿ, ಆ ತೆಪ್ಪಕಾಡು ಹತ್ರ ಒಂದು ನದಿ ಪಕ್ಕದಲ್ಲಿ ಒಂದು ತಮಿಳ್ನಾಡು forest ಡಿಪಾರ್ಟ್ಮೆಂಟ್ ಒಂದು ಹೋಟ್ಲಿದೆ, ಅಲ್ಲಿ ಊಟ ಮಾಡ್ಕೊಂಬರೋಣ ಬಾರೋ ಅಂದ್ಕೊಂಡು ಅಲ್ಲಿಗೆ ಬಂದೆ. ಸ್ವಲ್ಪ ನೆಟ್ವರ್ಕ್ ಬಂದಿತ್ತು, ನೋಡಿದ್ರೆ ಸರ್ದು ಒಂದು ಮಿಸ್ ಕಾಲ್ ಇತ್ತು. ಅಯ್ಯೋ ಸರ್ ಫೋನ್ ಮಾಡಿಬಿಟ್ಟಿದಾರಲ್ಲ, ನೆಟ್ವರ್ಕ್ ಬರ್ತಾಯಿಲ್ಲ. ನಾನು ಅಲ್ಲಿಂದನೇ ಫೋನ್ ಮಾಡಿದೆ, ಅವ್ರ ವಾಯ್ಸ್ ನನಗೆ ಕೇಳ್ತಾಯಿಲ್ಲ, ನನ್ನ ವಾಯ್ಸ್ ಅವ್ರು ಕೇಳ್ತಾಯಿಲ್ಲ, ಎಲ್ಲ ಅರ್ಧಂಬರ್ಧ. ಆಮೇಲೆ ಸರ್ ಅಂದರು, ಸಿದ್ದು ನೆಟ್ವರ್ಕ್ ಬಂದಮೇಲೆ ಫೋನ್ ಮಾಡಿ ಸಿದ್ದು, ಪರವಾಗಿಲ್ಲ ಏನಿಲ್ಲ ಅಂತಂದರು. ನಾ ಇನ್ನೆಲ್ಲಿ ಊಟ ಮಾಡೋದು ಅಂತ ಅಂದ್ಬಿಟ್ಟು ಮಸಿನಗುಡಿ, ಯಾಕೆಂದ್ರೆ ಅಲ್ಲೆಲ್ಲ ತುಂಬ ಓಡಾಡ್ತಾ ಇರ್ತೀವಿ, ಅದಕ್ಕೆ ಇನ್ಸ್ಪಿರೇಷನ್ನು ಅವರೇನೆ. ಸೊ ಮಸಿನಗುಡಿ ಬೆಟ್ಟದ ಮೇಲೆ ಕಾರ್ ಓಡಿಸ್ಕೊಂಡು ಹೋದ್ವಿ, ಅಲ್ಲಿ ಫುಲ್ ನೆಟ್ವರ್ಕ್ ಇತ್ತು. ಅಲ್ಲಿ ಫೋನ್ ಮಾಡಿದೆ ಸರ್ಗೆ, ಸರ್ ಹಿಂಗೆ ಅಂತ. ಸಿದ್ದು ಅದು ಪಿ ಡಿ ಎಫ್ ಕಾಪಿ ಕಳಿಸಿದಿರಿ, ನನಗೊಂದು ಹಾರ್ಡ್ ಕಾಪಿ ಕೊಟ್ಬಿಡಿ, ನಾನು ಅದು ಓದಬೇಕು. ಹಾಂ ಸರಿ ಸರ್, ಎಲ್ಲಿದ್ದೀರಿ ಸರ್? ಮೈಸೂರು ಮನೇಲಿದ್ದೀನಪ್ಪ ಅಂತ. ಈಗ ಬರ್ತೀನಿ ಸರ್ ಅಂತಂದೆ. ನೀವೆಲ್ಲಿದ್ದೀರಾ ಅಂತಂದರು. ಸರ್ ಹಂಗೆ ಮಧುಮಲಲ್ಲಿದ್ದೀನಿ ಸರ್ ಅಂತಂದು. ಯಾವಾಗ ಬರ್ತೀರಾ ಸರ್? ಇನ್ನು ಒನ್ ಆ್ಯಂಡ್ ಹಾಫ್ ಅವರ್ಲಿ ಮೆದುಗಡೆ ಇರ್ತೀನಿ ಸರ್ ಅಂತಂದೆ ನಾನು. ಅವ್ರು ಗಾಬರಿ ಆಗ್ಬಿಟ್ರು. ಒನ್ ಆ್ಯಂಡ್ ಹಾಫ್ ಅವರ್ ಮಧುಮಲೈದು ಬರ್ತೀಯ, ನಿಧಾನಕ್ಕೆ ಬಾ ಪರವಾಗಿಲ್ಲ, ನಾನು ಮೈಸೂರಿನಲ್ಲೇ ಇರ್ತೀನಿ, ಏನು ಪ್ರೋಗ್ರಾಮ್ ಇಲ್ಲ, ಮನೇಲೇ ಇರ್ತೀನಿ ಅಂತಂದರು.
ನಾನು ಊಟನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ನಡಿ ಕಾರ್ತಿ ಮೈಸೂರಲ್ಲಿ ಮಾಡ್ಕೊಂಬೋಣ ಅಂತ ಅಂದ್ಬಿಟ್ಟು ಲಿಟ್ರಲ್, ಯಾಕೆಂದರೆ ನಾವು ಬ್ಯಾಂಗ್ಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ ಈಗ ಆದಮೇಲೆ ಏನು sir one hour five minutes exact ಬೆಂಗಳೂರಿಂದ one hour five minutes Mysuru ತಳ್ಕೊಂಬಿಡ್ತೀವಿ. ನಾನು ಅವತ್ತು ಎಷ್ಟು ಫಾಸ್ಟಾಗಿ ಬಂದೆ ಅಂದರೆ ಒನ್ ಅವರ್ ಟೆನ್ ಮಿನಿಟ್ಸಲ್ಲಿ ಮಧುಮಲೈಯಿಂದ ಮೈಸೂರು ಬಂದಿದ್ದೆ. ಸರ್ ಒಂದು ಪರ್ಟಿಕ್ಯುಲರ್ ಏರಿಯಾ ಇಲ್ಲಿ ಬಂದು ಒಂದು ಕಾಲ್ ಮಾಡಿಸಿದ್ದು, ಲೊಕೇಶನ್ ಕಳಿಸ್ತೀನಿ ಅಂತಂದರು. ಸೊ ಬಂದೆ, ಆ ಏರಿಯಾದಲ್ಲಿ ನಿಂತ್ಕೊಂಡೆ, ಸರ್ ಬಂದಿದ್ದೀನಿ ಸರ್ ಅಂತಂದೆ. ಒಂದು ಲೊಕೇಶನ್ ಕಳಿಸಿದ್ರು, ಸಿದ್ದು ಲೊಕೇಶನ್ ಕಳಿಸಿದ್ದೀನಿ ಬಾ ಸಿದ್ದು ಮನೆಗೆ ಅಂತ. ಸೊ ಲೊಕೇಶನ್ ಆನ್ ಮಾಡ್ಕೊಂಡಿದ್ದೀನಿ, ಸರ್ ಫೋನ್ ಕಟ್ ಮಾಡಿಲ್ಲ. ಅವ್ರು ಅವ್ರ ಆ ಕನ್ಸರ್ನ್ ಎಷ್ಟು ಅಂತ ಅಲ್ಲಿ ನನಗೆ ತೋರಿಸ್ತಾ ಇತ್ತು. ಸಿದ್ದು ಒಂದು ಅಪ್ ಬರುತ್ತೆ, ಅಲ್ಲಿ ಡೌನಲ್ಲಿ ಇಳಿ, ಸರ್ ಲೊಕೇಶನ್ ತೋರಿಸ್ತಾ ಇದೆ ಸರ್, ನೀನು ಬಾ ಅಂದರೆ ನನಗೆ ಎಷ್ಟು ಆ ಎಮೋಷನ್ ಜೊತೆ ಆ ಪ್ರೀತಿ ಇದೆಯಲ್ಲ ಸರ್ದು. ಸೊ ಮನೆ ಎದುರುಗಡೆ ಹೋದೆ, ಸರ್ರೇ ಖುದ್ದು ಸರ್ರೇ ಎರಡು ಗೇಟನ್ನು ತೆಗೆದ್ಬಿಟ್ಟು ಸಿದ್ದು ಬಾ ಸಿದ್ದು ಸಿದ್ದು ಅಂತಂದರು. ಗೊತ್ತಲ್ಲ ನಿಮ್ಮ ನಮ್ಮ ಮೈಸೂರಿನಲ್ಲಿ ರೋಡ್ಗಳು ಹೆಂಗಿರ್ತವೆ ಅಂತ, ಫುಟ್ಪಾತಲ್ಲೇ ಒಂದು ನಾಲ್ಕು ಲಾರಿ ನಿಲ್ಸ್ಕೋಬೋದು ನಾವು, ಅಷ್ಟು ದೊಡ್ಡದಿರ್ತವೆ. ಇಲ್ಲಿ ಕಾರ್ಗಳು ಓಡಾಡೋಕ್ಕಾಗಲ್ಲ. ಮನೆ ಮುಂದೆ ಕಾರ್ ನಿಲ್ಲಿಸ್ದೆ, ಸರ್ರೇ ಅದನ್ನು ಹಾರ್ಡ್ ಕಾಪಿ ಎಲ್ಲ ತೊಗೊಂಡು ಒಳಗಡೆ ಬಂದರು. ನನಗೊಂದು ಐದು ನಿಮಿಷ ಏನು ಮಾತಾಡಲಿಲ್ಲ, ಅವ್ರನ್ನೇ ನೋಡ್ಕೊಂಡು ಹಿಂಗೆ ನಿಂತ್ಕೊಂಡೆ. ಕೂತ್ಕೊಂಡ್ರು. ಭಾಳ ದಿವಸ ಆಗ್ಬಿಟ್ಟಿತ್ತು. ನಾನು ಸುವರ್ಣ ನ್ಯೂಸಲ್ಲಿ ನ್ಯೂಸ್ ಎಡಿಟರ್ ಆಗಿದ್ದಾಗ ಒಂದು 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 ಏನೋ ಅಚಾನಕ್ಕಾಗಿ ಆಫೀಸ್ ಹತ್ರ ಬಂದಿದ್ದರು. ಅಲ್ಲಿ ಸರ್ ಒಂದು ಎರಡು ನಿಮಿಷ ಬನ್ನಿ ಸರ್, ಎಲ್ಲ ಎಡಿಟೋರ್ ಮೀಟಿಂಗ್ ನಡೀತಾ ಇದೆ, ನಾನು ಅಟೆಂಡ್ ಮಾಡ್ತೀನಿ, ನೀವು ನಿಮ್ಮನ್ನು ಕಂಡ್ರೆ ಎಲ್ಲರಿಗೂ ಇಷ್ಟ, ಬನ್ನಿ ಸರ್ ಅಂತೇಳಿ ಐದು ನಿಮಿಷ ಅಂತ ಅಂದ್ಬಿಟ್ಟಿದ್ದೇನೆ. ಮಿನಿಮಮ್ ಒನ್ ಅವರು ಕೊಡಿಸ್ಕೊಂಬಿಟ್ಟಿದ್ವಿ. ಸೊ ಈಗಾಯಿತು. ಸರ್ ಮನೆಗೆ ಹೋದ್ವಿ. ಸರ್ ಹೀಗೆ ಬರ್ದಿದ್ದೀನಿ, ಅದೊಂದು ಮುನ್ನುಡಿ ಬರ್ಕೊಡಿ ಸರ್ ದಯವಿಟ್ಟು ಅಂತಂದೆ. ನೋಡಿದ್ರು, ಎಲ್ಲರನ್ನೂ ವಿಚಾರಿಸ್ಕೊಂಡ್ರು. ಸರಿ ಸಿದ್ದು ಯಾವಾಗ ಬೇಕಿದು ಅಂತಂದರು. ನಾನೇನು ನಾಳೆನೇ ಕೊಡಿ ಅಂತ ನಾನು ಹೇಳೋಕ್ಕಾಗಲ್ಲ ಸರ್, ನಿಮ್ಮ ಟೈಮ್ ಸರ್, ನೀವು ಯಾವಾಗಾರು ಆದರೆ ನಿಮ್ಮ ಮಾಡಿಕೊಡಿ ಸರ್ ಅಂತಂದೆ. ಸೊ ಅಲ್ಲಿಂದ ಬಂದೆ, ಬಟ್ ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ ಸರ್. ಒಂದೆರಡು ದಿನ ಆಯಿತು ಸರ್, ಏನೋ ಮರ್ತ್ಬಿಟ್ರಪ್ಪ ಅಂದ್ರೆ ಡೈಲಿ ನಾನೊಂದು ಬ್ಲ್ಯಾಕ್ ಲೆಪರ್ಡ್ದು, ಒಂದು ಟೈಗರ್ ಮರಿದು, ಇನ್ಯಾವುದೋ ಎಲಿಫೆಂಟ್ ನಾನು ತೆಗ್ದಿರೋದು ಒಂದು ಫೋಟೋ ಹಾಕುವೆ. ಸರ್ ನಮಸ್ಕಾರ sir, good morning sir, sir ನಮಸ್ಕಾರ sir, good evening sir. Sir ಅದು ನೋಡ್ತಾವ್ರೋ ಇಲ್ಲೋ ಅನ್ನೋದು ನನಗೆ ಗೊತ್ತಾಗ್ತಾ ಇರಲಿಲ್ಲ. ಒಟ್ಟಲ್ಲಿ ಏನೋ ನೋಡ್ತಾರೆ ಸರು, ಡಿಸ್ಟರ್ಬ್ ಮಾಡಬಾರ್ದು ಅಂತ. ಯಾಕೆಂದ್ರೆ ನಾನು ಇದುವರೆಗೂ ನನ್ನ ಸ್ನೇಹಿತರಿಗೆ ಆದರೂ ಕಾಲ್ ಮಾಡೋಕ್ಕೆ ಮುಂಚೆ ಅದು ವಿನೋದ್ ಸರ್ ಚೆನ್ನಾಗಿ ಗೊತ್ತು, ನಾನು ಮೆಸೇಜ್ ಹಾಕ್ತೀನಿ, ನಾನು ಡೈರೆಕ್ಟಾಗಿ ಯಾರಿಗೂ ಕಾಲ್ ಮಾಡೋಲ್ಲ. ಮೆಸೇಜ್ ಹಾಕ್ಬಿಟ್ಟು ನೀವು ಫ್ರೀ ಇದ್ದರೆ ನನಗೆ ಕಾಲ್ ಮಾಡ್ಬೋದಾ ಅಂತ ಕೇಳ್ತೀನಿ. ಅಂಥದ್ರಲ್ಲಿ ಕೃಪಾಕರ್ ಸೇನಾನಿ ಸರ್ ನಾನು ಯಾವಾಗಂದರೆ ಯಾವಾಗ ಫೋನ್ ಮಾಡಿಬಿಟ್ಟು ಏನೋ ಪ್ರೀತಿ ಇದೆ ವಿಶ್ವಾಸ ಇದೆ ಅಂತ ಮಾಡಿಬಿಟ್ಟು ಅವರೇನೋ ಬ್ಯುಸಿ ಇರ್ತಾರೆ, ಮೆಸೇಜ್ ಹಾಕ್ತೆ. ಇನ್ನೊಂದೆರಡು ದಿನ ಆಯಿತು, ಸರ್ ಏನು ನೋಡಿರಲಿಲ್ಲ. ಮತ್ತು ಒಂದು ಫೈನ್ ಡೇ ಕಾಲ್ ಮಾಡಿದ್ರು ಅವರೇನೆ. ಸೊ ಆಗ ನಾನು ಈಶ್ವರ್ ಖಂಡ್ರೆ ಅವರ ಚೇಂಬರ್ನಲ್ಲೇ ಕೂತಿದ್ದೆ, ವಿಧಾನಸೌಧದಲ್ಲಿ, ವಿಕಾಸಸೌಧದಲ್ಲಿ. ಸೊ ಇದು ಅದು ಮುನ್ನುಡಿ ಬೇಕಾ ಅಥವಾ ಹಿನ್ನುಡಿ ಥರ ಏನಾರ ಇರುತ್ತಾ, ಆ ಥರ ಮುನ್ನುಡಿ ಬರ್ಕೊಡಿ. ಏನಿಲ್ಲ ಸರ್, ನೀವು ಒಬ್ಬರೇ ಬರೀಬೇಕು, ಮುನ್ನುಡಿ ದಯವಿಟ್ಟು ಮುನ್ನುಡಿನೇ ಬರ್ಕೊಡಿ ಸರ್ ಅಂತಂದು. ಸೊ ಆಯಿತು, ಈಗ ತೊಗೊಂಡಿದ್ದೀನಿ, ಕಾಪಿ ತೊಗೊಂಡಿದ್ದೀನಪ್ಪ, ಓದ್ಬಿಟ್ಟು ಬರ್ಕೊಡ್ತೀನಿ ಅಂತ. ಆಯಿತು, ಒಂದು ಎರ ಎರಡು ದಿನ ಎರಡು ಮೂರು ದಿನ ಆಯಿತು. ನಾನು ನನ್ನ ಅಣ್ಣ ಕುಮಾರು ಮನೇಲೆಲ್ಲ ಕೂತ್ಕೊಂಡಿದ್ವಿ. ಒಂದು ನಾಲ್ಕು ಫೋಟೋ ಬಂತು ವಾಟ್ಸಪ್ನಲ್ಲಿ. ಈಗ ನೋಡಿದ ತಕ್ಷಣ ಕೃಪಾಕರ್ ಸರ್, ಮತ್ತು ಅದೇ ಎಕ್ಸೈಟ್ಮೆಂಟ್, ಕೃಪಾಕರ್ ಸರ್ ನಿಮ್ಮ ಫೋಟೋ ನೋಡಿದೆ, ಕ್ಲೀನ್ ಕನ್ನಡದಲ್ಲಿ ಅವರೇ ಹ್ಯಾಂಡ್ ರೈಟಿಂಗ್ ಬರೆದಿರೋದು, ಟೈಪು ಮಾಡಲ್ಲ ಸರ್, ಕನ್ನಡದಲ್ಲಿ ಸ್ಪಷ್ಟವಾಗಿ ಬರೆದ್ರು. ಒಂದು ನಿಮಿಷ ಆಯಿತು, ಅವರೇ ಕಾಲ್ ಮಾಡಿದ್ರು ವಾಪಸ್. ಹಾಂ ಸಿದ್ದು, ಬರೆದಿದ್ದೀನಿ, ನಿಮ್ಗೇನಾದರೂ ಅರ್ಥ ಆಗಲಿಲ್ಲ ಅಂದ್ರೆ ನನಗೆ ವಾಪಸ್ ಕೇಳಿ, ಕನ್ಫ್ಯೂಸ್ ಆದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಇದು ಮಾಡಿ ಸರ್. ಇಲ್ಲ ಸರ್, ನಾನು ಒಂದು ಅಕ್ಷರನೂ ಕೂಡ ಅಲ್ಲಿ ಬದಲಾವಣೆ ಆಗಲ್ಲ, ನೀವು ಹೇಗೆ ಬರೆದಿರ್ತೀರಿ ಹಾಗೆ ಬ ನಾನು ಉಪಯೋಗ ಮಾಡ್ಕೋತೀನಿ ಸರ್ ಅಂತಂದು. ಬಟ್ ನಾನು ಜಾಸ್ತಿ ಹರ್ಷ ಸರ್, ನಾನು ಜಾಸ್ತಿ ತುಂಬ ಎಮೋಷನ್ ಆಗಿದ್ದೆ ಯಾವಾಗ ಅಂತಂದರೆ, ಸರ್ ಒಂದು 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 ವರ್ಡ್ ಬರೀತಾರೆ, ಪೂರ್ಣಚಂದ್ರ ತೇಜಸ್ವಿಯನ್ನು ತನ್ನ ಅನಂತ ವಿಸ್ಮಯಗಳಿಂದ ಕಾಡು ಬಂಧಿಸಿತ್ತು, ಹುಲಿ ಚಿರತೆಗಳೆಲ್ಲ ಜಾಡ ನಡೆದು ಕಾಡಿನಲ್ಲಿ ಅಲೆದಾಡಿದ ಕೆನೆತ್ ಆಂಡರ್ಸನ್ ಪತ್ತೆದಾರಿಯಂತಹ ಕಥನಗಳನ್ನು ರಚಿಸಿದರು. ಇದೇ ರೀತಿಯಲ್ಲಿ ಸಿದ್ದು ಕೂಡ ತಮ್ಮ ಪತ್ರಕರ್ತನ ಸಹಜ ಪ್ರವೃತ್ತಿಯಂತೆ ಕಾಡಿನಲ್ಲಿ ಜರುಗಿದ ಹಲವಾರು ಘಟನಾವಳಿಗಳನ್ನು ಚೆನ್ನಾಗಿ ದಾಖಲಿಸಿದ್ದಾರೆ ಅಂತೇಳಿ ಅದೊಂದು ಪ್ಯಾರಾಗ್ರಾಫು ಬರೆದಿದ್ರು. ನನಗೊಂದು ಸ್ವಲ್ಪ ಅಳು ಬಂದಂಗೆ ಆಗ್ಬಿಡ್ತು ಸರ್. ಇದೇ ಇದೇನು ಸರು ಇಷ್ಟು ನಾನು ಎಲ್ಲಿ ತೇಜಸ್ವಿಯವರಲ್ಲಿ ಕೆನೆತ್ ಆಂಡರ್ಸನಲ್ಲಿ, ನಾನು ಅವರು ಅವ್ರನ್ನ ಪೂಜಿಸ್ಕೊಂಡು ಬಂದಿರೋಂತಹ ವ್ಯಕ್ತಿ ಅಷ್ಟೇ. ನಾನು ತೇಜಸ್ವಿ ಅಂತಂದರೆ ನನಗೆ ನನ್ನ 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 ಇದರಲ್ಲಿ ನನ್ನ ಇದರಲ್ಲಿ ಬರ್ಕೊಂಡಿದ್ದೀನಿ ಸ್ಟಾರ್ಟಿಂಗ್ನಲ್ಲೇ. ನಾನು ತುಂಬ ಫಾಲೋ ಮಾಡೋದು, ತುಂಬ ಪೂಜನೀಯ ಭಾವದಿಂದ ನೋಡೋದು ಕುವೆಂಪು ಅವರು, ಡಾಕ್ಟರ್ ರಾಜ್ಕುಮಾರು ಮತ್ತು ತೇಜಸ್ವಿಯವರು. ಸೊ ನಾನು ಸರ್ರು ತೇ ಪೂರ್ಣಚಂದ್ರ ತೇಜಸ್ವಿ ಸರ್ ನನ್ನೆದುರು ಕೆಳಗಡೆ ಬರೆದಿದ್ದಾರೆ. ನಾವು ನಮಗೇನಿದು ಇಷ್ಟೊಂದು ಅದೃಷ್ಟನ, ನಿಜಕ್ಕೂ ಹಂಗೆ ಅನಿಸ್ತು ಸರ್. ನಾನು ಅಣ್ಣ ಇದ್ದರು ಸೊ ನಾ ಅಣ್ಣನ ಎದುರುಗಡೆ ನಾನು ತುಂಬ ಆ ಎಮೋಷನ್ ತೋರ್ಸ್ಕೊಳಕ್ಕೆ ಹೋಗಲ್ಲ, ಬೈದು ಬಿಡ್ತಾರೆ ಅಂತ ಅಂದ್ಬಿಟ್ಟು ನಾನು ಆಯಿತು ಸುಮ್ಮನೆ ಇದ್ದೆ. ಅಣ್ಣ ಮನೆ ಹೊರಗೆ ಹೋದರು, ಮನೆಯಿಂದ ಹೊರಗಡೆ ಅವರ ಮನೆ ಬರ್ತೀನಿ ಕಡ ಅಂತ ಹೋದರು. ನಾನು ಲಿಟ್ರಲಿ ಸರ್ ನಾನು ಒಂದು ಸ್ವಲ್ಪ ಹತ್ತಿದ್ದೀನಿ ಸರ್, ಅವತ್ತು ಖುಷಿಯಿಂದ ಹತ್ಬಿಟ್ಟಿದ್ದೀನಿ. ಸೊ ಹೀಗೆ ಅವರು ನನ್ನ ಮೇಲೆ ಇಟ್ಟಿರೋ ಪ್ರೀತಿಗೆ, ನಾನು ಅವ್ರ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಆ ಪ್ರೀತಿ ನನಗೆ, ಯಾಕೆಂದರೆ ನಾನು ಕಂಠ ಶ್ರೀಕಂಠಂಗೆ ಗೊತ್ತು, ರಾಜೇಶ್ ಗೊತ್ತು, ಪ್ರಕಾಶಿಗೆ ಗೊತ್ತು, ಇವರೆಲ್ಲ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸು.
ನಾನು ಟೆಂತಲ್ಲಿದ್ದಾಗಿಂದ ಹಿಡಿದು ಕಾಲೇಜಲ್ಲಿದ್ದಾಗಿಂದ ಹಿಡಿದು ಇವ್ರು ಇವ್ರು ನನ್ನನ್ನು ಕೇಳೋರು, ಯಾರದು ಕೃಪಾಕರ ಸೇನಾನಿ ಅಂತೀಯಲ್ಲ ನೀನು ಯಾವಾಗಲೂ ಅಂತ ಶ್ರೀಕಾಂತ್ ನನ್ನನ್ನು ಯಾವಾಗಲೂ ಕೇಳೋನು. ಆಗ ಅವ್ನಿಗೆ ಎಕ್ಸ್ಪ್ಲೇನ್ ಮಾಡಿದೆ, ಇದು ಒಂದು wildlife ಪ್ಯಾಕ್ ಕಣ, ವೈಲ್ಡ್ ಲೈಫ್ಗಳ ಬಗ್ಗೆ ಡಾಕ್ಯುಮೆಂಟ್ರಿ ಮಾಡ್ತಾಯಿದ್ದಾರೆ, ನೀವು ಎಲ್ಲ ನೋಡ್ರು ಅಂತೇಳಿ ನಾನು ಅವ್ರಿಗೆಲ್ಲ ಹೇಳ್ತಾ ಇದ್ದೆ. ಸೊ ನಾನು ಆ ಏಜಿಂದನೇ ಅವ್ರನ್ನ ಆರಾಧಿಸ್ಕೊಂಡು ಬಂದಿದ್ದೀನಿ. ಇವತ್ತು ಅವರು ನನ್ನ ಬುಕ್ಕಿಗೆ, ನನ್ನ ಮೊದಲ ಬುಕ್ಕು, ಅವರೇ ಒಂದು ಮುನ್ನುಡಿ ಬರ್ಕೊಟ್ಟಿದ್ದಾರೆ. ಸರ್, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಧನ್ಯವಾದ ಸರ್.